Hello guys, R C B ticket ಬೆಲೆ ಕೇಳಿದರೆ ಪಕ್ಕಾ ನೀವು ಕೂಡ ಶಾಕ್ ಆಗ್ತೀರ. ಇನ್ನು ಬಡವ್ರ ಮಕ್ಕಳು ಸ್ಟೇಡಿಯಂಗೆ ಹೋಗಬಾರ್ದ ನೋಡ್ಬೋದು. ಅಂದರೆ ಆರ್ ಸಿ ಬಿ ಈಗ ತಮ್ಮ ಟಿಕೆಟ್ ಪ್ರೈಸ್ ಕೂಡ ಈಗ ಪ್ರಕಟಪಡಿಸಿದೆ. ಅಂದರೆ ಅದೇನಪ್ಪ ಅಂದರೆ ಅಂದರೆ ಸೀಸನ್ ಒನ್ನಿಂದ ಸೀಸನ್ ಹದಿನಾರವರೆಗೆ ಒಂದು ಎವರೇಜ್ ಮೇಲೆ ನಾವು ಈಗ ಹೇಳ್ತಾ ಇರೋದು. ಬಟ್ ಇನ್ನೂ ಕೂಡ R C B ticket price ಯಾವಾಗ ಬಿಡುಗಡೆ ಮಾಡುತ್ತೆ ಅಂತ ಗೊತ್ತಿಲ್ಲ. ಅಂದರೆ ಅದೊಂಥರ ಏನಪ್ಪ ಅಂದರೆ ಅಂದಾಜು ಅಂತ ಹೇಳ್ಬೋದು. ನೋಡ್ಬೋದು, I P L starting ticket price ನೋಡೋದಾದರೆ ಆರ್ ಸಿ ಬಿ ತಂಡದ್ದು ಟೂ ತೌಸಂಡ್ ಒನ್ ಹಂಡ್ರೆಡ್ ಇದೆ. ಬಟ್ ಮ್ಯಾಕ್ಸಿಮಮ್ ಪ್ರೈಸ್ ನೋಡೋದಾದರೆ ತರ್ಟಿ ತೌಸಂಡ್ ಇದೆ. ವೀಕ್ಷಕರೇ, ಇನ್ನೇನಪ್ಪ ಅಂದರೆ ಇಲ್ಲಿ ಇದು ಒಂಥರ ಹೈಯೆಸ್ಟ್ ಪ್ರೈಸ್ ಅಂತ ಹೇಳ್ಬೋದು. ಲೋಯೆಸ್ಟ್ ನೋಡೋದಾದರೆ ಸನ್ ರೈಸರ್ಸ್ ಹೈದರಾಬಾದ್ ತಂಡದ್ದು ಸ್ಟಾರ್ಟಿಂಗ್ ಟಿಕೆಟ್ ಪ್ರೈಸ್ ಐದು ಇದ್ರೆ highest ticket price eleven thousand seven hundred nineteen ಇದೆ. ಇದು ಎಲ್ಲ ತಂಡದ ಹೋಮ್ ಮ್ಯಾಚ್ ಏನಪ್ಪ ಅಂದರೆ ಟಿಕೆಟ್ ಪ್ರೈಸ್ ಆಗಿದೆ. ಹೀಗಾಗಿ ನಮ್ಮ ಆರ್ ಸಿ ಬಿ ತಂಡದ್ದು ಇಲ್ಲಿ ಹೈಯೆಸ್ಟ್ ಟಿಕೆಟ್ ಪ್ರೈಸ್ ಅಂದರೆ ತಪ್ಪಾಗಲಿಕ್ಕಿಲ್ಲ. ಇದು ಆರ್ ಸಿ ಬಿ ತಂಡಕ್ಕೆ ಈಗ ಅಭಿಮಾನಿಗಳಿಗೆ ಒಂಥರ ಶಾಕ್ ಆಗಿದೆ. ಬಟ್ ನಮಗೆ ಈ ಒಂದು ಟಿಕೆಟ್ ಪ್ರೈಸ್ ಕೇಳಿ ಈಗ ಶಾಕ್ ಆಯಿತು. ಅಂದರೆ ಎಷ್ಟು ಮೊತ್ತ ಇಡ್ತಾರಂತ ಕಾದು ನೋಡಬೇಕು. ಅಂದರೆ ಇದು ಅಂದಾಜು ಚಾರ್ಟ್ ಅಂತ ಹೇಳ್ಬೋದು. ವೀಕ್ಷಕರೇ, ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನೀವು ಎರಡು ಸಾವಿರದ ಒಂದುನೂರು ಕೊಟ್ಟು ಈಗ ಈ ಒಂದು ಮ್ಯಾಚ್ ನೋಡೋಕ್ಕೆ ಹೋಗ್ತಾರಾ ಇಲ್ವಾ ಅಂತ. ಬಟ್ ನಾನಂತೂ ಈ ಒಂದು ಪಂದ್ಯವನ್ನು ಮನೆಯಲ್ಲೇ ಕುಂತ್ಕೊಂಡು ನೋಡ್ತೀನಿ. ಹೀಗಾಗಿ ನಿಮಗೆ ಬೆಸ್ಟ್ ಬೆಟರ್ ಐಡಿಯಾ ಏನಪ್ಪ ಅಂದರೆ ಮನೆಯಲ್ಲೇ ಕುತ್ಕೊಂಡು ಈ ಒಂದು I P L season ನೋಡಿ ಅಂತ ಹೇಳೋದು. ಇಷ್ಟಾದರೆ ಲೈಕ್ ಮಾಡಿ. ಹಾಗೆ ಇದೇ ತರಹದ sports ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.